ಮುರಳಿಲೋಲ ನಿನ್ನ ಕೊಳಲ ಗಾನವೆನಗೆ ಕೇಳುತ್ತಿಲ್ಲ, ಮುರಳಿಲೋಲ ನಿನ್ನ ಕೊಳಲ ಗಾನವೆನಗೆ ಕೇಳುತ್ತಿಲ್ಲ. ಸನಿಹ ಬಂದು ಕೊಳಲನೊಮ್ಮೆ ನುಡಿಸಲಾರೆಯ, ಸನಿಹ ಬಂದು ಕೊಳಲನೊಮ್ಮೆ ನುಡಿಸಲಾರೆಯ. ನುಡಿಸಿ ಮನಕ್ಕೆ ಮುದವ ನೀನು ನೀಡಲಾರೆಯ, ನುಡಿಸಿ ಮನಕ್ಕೆ ಮುದವ ನೀನು ನೀಡಲಾರೆಯ. ಅಷ್ಟು ದೂರದಿಂದಲೇಕೆ ಕೊಳಲನ್ನು ನುಡಿಸುತ್ತಿರುವೆ, ಅಷ್ಟು ದೂರದಿಂದಲೇಕೆ ಕೊಳಲನ್ನು ನುಡಿಸುತ್ತಿರುವೆ. ಎನ್ನ ಮನದ ಜಾಗದಲ್ಲಿ ನೆಲೆಸಲಾರೆಯ, ಎನ್ನ ಮನದ ಜಾಗದಲ್ಲಿ ನೆಲೆಸಲಾರೆಯ. ನೆಲೆಸಿ ವೇಣುನಾದವನ್ನು ಮಾಡಲಾರೆಯ, ನೆಲೆಸಿ ವೇಣುನಾದವನ್ನು ಮಾಡಲಾರೆಯ. ಮುರಳಿಲೋಲ ನಿನ್ನ ಕೊಳಲ ಗಾನವೆನಗೆ ಕೇಳುತ್ತಿಲ್ಲ, ಸನಿಹ ಬಂದು ಕೊಳಲನೊಮ್ಮೆ ನುಡಿಸಲಾರೆಯ. ಕುಣಿವ ಕಾಲ ಗೆಜ್ಜೆನಾದ ಕಿವಿಗೆ ಕೇಳುವಂತೆ ನೀನು, ಕುಣಿವ ಕಾಲ ಗೆಜ್ಜೆನಾದ ಕಿವಿಗೆ ಕೇಳುವಂತೆ ನೀನು. ಸನಿಹ ಬಂದು ಎದುರಿನಲ್ಲಿ ನುಡಿಸಲಾರೆಯ, ಸನಿಹ ಬಂದು ಎದುರಿನಲ್ಲಿ ನುಡಿಸಲಾರೆಯ. ಕುಣಿದು ನಲಿದು ಕುಣಿದು ನಲಿದು ಕೊಳಲನ್ನು ಊದಲಾರೆಯ, ಕುಣಿದು ನಲಿದು ಕೊಳಲನ್ನು ಊದಲಾರೆಯ. ಮುರಳಿಲೋಲ ಮುರಳಿಲೋಲ ನಿನ್ನ ಕೊಳಲ ಗಾನವೆನಗೆ ಕೇಳುತ್ತಿಲ್ಲ, ಸನಿಹ ಬಂದು ಕೊಳಲನೊಮ್ಮೆ ನುಡಿಸಲಾರೆಯ. ನವಿಲುಗರಿಯ ಹೆಕ್ಕಿ ತಂದು ರಾಶಿ ಮಾಡಿ ಇಟ್ಟಿರುವೆ, ನವಿಲುಗರಿಯ ಹೆಕ್ಕಿ ತಂದು ರಾಶಿ ಮಾಡಿ ಇಟ್ಟಿರುವೆ. ದೋಷವನ್ನು ಹರಿಸಿ ಗರಿಯ ಕೊಂಡು ಹೋಗೆಯ, ದೋಷವನ್ನು ಹರಿಸಿ ಗರಿಯ ಕೊಂಡು ಹೋಗೆಯ. ಕೊಂಡು ಹೋಗಿ ಶೃಂಗಾರ ಮಾಡಲಾರೆಯ, ಕೊಂಡು ಹೋಗಿ ಶೃಂಗಾರ ಮಾಡಲಾರೆಯ. ಮುರಳಿಲೋಲ ಮುರಳಿಲೋಲ ನಿನ್ನ ಕೊಳಲ ಗಾನವೆನಗೆ ಕೇಳುತ್ತಿಲ್ಲ, ಸನಿಹ ಬಂದು ಕೊಳಲನೊಮ್ಮೆ ನುಡಿಸಲಾರೆಯ.
ಸನಿಹದಲ್ಲೇ ಇದ್ದರೂನು ನಿದ್ದೆಯ ಮಲಲಿದ್ದೆ ನಾನು, ಸನಿಹದಲ್ಲಿ ಇದ್ದರೂನು ನಿದ್ದೆಯ ಮಲಲಿದ್ದೆ ನಾನು, ನಿನ್ನ ಕೊಳಲ ಗಾನವನ್ನು ಕೇಳದಾದೆನೇ, ನಿನ್ನ ಕೊಳಲ ಗಾನವನ್ನು ಕೇಳದಾದೆನೇ. ಎಚ್ಚರಿಸು ಎಚ್ಚರಿಸು ಎನ್ನ ಮನವ ನೀ ಬೇಗನೆ, ಎಚ್ಚರಿಸು ಎನ್ನ ಮನವ ನೀ ಬೇಗನೆ. ಮುರಳಿಲೋಲ ಮುರಳಿಲೋಲ ನಿನ್ನ ಕೊಳಲ ಗಾನವೆನಗೆ ಕೇಳುತ್ತಿಲ್ಲ, ಸನಿಹ ಬಂದು ಕೊಳಲನೊಮ್ಮೆ ನುಡಿಸಲಾರೆಯ, ಸನಿಹ ಬಂದು ಕೊಳಲನೊಮ್ಮೆ ನುಡಿಸಲಾರೆಯ.